ಇನ್ನು ಡಿಸ್ಕ್ ಪ್ರಾಬ್ಲಮಲ್ಲಿ ಯಾವೆಲ್ಲ ಗುಣಲಕ್ಷಣಗಳಿರುತ್ತೆ?
ಬೇಸಿಕ್ಲಿ ಈ ಒಂದು ಡಿಸ್ಕ್ ಸಮಸ್ಯೆ ಏನಿದೆಯೋ ಇದರಲ್ಲಿ ನಾವು ನೋಡುವಂಥದ್ದು, ಸ್ಟಾರ್ಟ್ ಆದಾಗ ಇನಿಷಿಯಲಿ ಬರೀ ಕುತ್ತಿಗೆ ಭಾಗದಲ್ಲಿ ಅಥವಾ ಲೋವರ್ ಬ್ಯಾಕಲ್ಲಿ ಡಲ್ ಪೇನ್ ಆಗಿ ಸ್ಟಾರ್ಟ್ ಆಗಬಹುದು. ಸೊ ಈ ಪೇನ್ ಕೆಲಸ ಮಾಡಿದಾಗ ಹೆಚ್ಚಾಗ್ತಾ ಹೋಗುತ್ತೆ, ರೆಸ್ಟ್ ಮಾಡಿದಾಗ ಕಡಿಮೆ ಆಗುತ್ತೆ. ಸೊ ಈ ಥರ ಒಂದು ಫೋರ್ ಫೈವ್ ವೀಕ್ಸ್ವರೆಗೂ ಈ ಥರದ ಒಂದು ಸಮಸ್ಯೆ ಇರಬಹುದು. ನಂತರ ಈ ಒಂದು ನೋವು ಹೆಚ್ಚಾಗ್ತಾ ಹೋಗುತ್ತೆ. ವೇರ್ ಕುತ್ಕೊಂಡಿದ್ದಾಗಲೂ ಕೂಡ ನೋವು ಕಂಡುಬರಬಹುದು, ಮಲಗಿದ್ದಾಗಲೂ ಕೂಡ ನೋವು ಕಂಡುಬರಬಹುದು, ಅಥವಾ ಯಾವುದಾದ್ರೂ ಒಂದು ಮೂವ್ಮೆಂಟ್ ಮಾಡಬೇಕಾದಾಗ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದರ ಜೊತೆ ಆ ಭಾಗದಲ್ಲಿ ಒಂಥರ ಹಿಡ್ಕೊಂಡಂಗೆ ಆಗೋದು, ಬೆನ್ನು ಉರಿ ಆದಂಗೆ ಅಥವಾ ಬೆನ್ನಲ್ಲಿ ಚುಚ್ಚಿದಂಗೆ ಆಗೋದು, ಈ ಥರದ ಸಮಸ್ಯೆ ಸ್ವಲ್ಪ ಸಮಯದ ನಂತರ ಕಂಡುಬರ್ತಾ ಹೋಗುತ್ತೆ. ಇದೇ ಥರ ಆಗ್ತಾ ಏನಾಗುತ್ತೆ ಅಂದರೆ ಕೈ ಅಥವಾ ಕಾಲಲ್ಲಿ ಜೋಮ್ ಬರೋದು ಅಥವಾ ನೋವು ಬರೋದು, ನೋವು ಜೊತೆ ಜೋಮ್ ಬರೋದು, ಅಥವಾ ಯಾವ ಭಾಗದಲ್ಲಿ ನಮಗೆ ನೋವು ಕಂಡು ಬರ್ತಿರುತ್ತೋ, ಫಾರ್ ಎಕ್ಸಾಂಪಲ್ ಈಗ ರೈಟ್ ಸೈಡ್ ನಮಗೆ ನೆಕ್ ಪೇನ್ ಇದ್ದಾಗ ರೈಟ್ ಆರ್ಮಲ್ಲಿ, ರೈಟ್ ಕೈಯಲ್ಲಿ ನೋವು ಬರೋದು ಅಥವಾ ನೋವು ಜೊತೆ ಜೋಮ್ ಬರೋದು, ಕೈಯಲ್ಲಿ ಮರಗಟ್ಟದಂಗೆ ಆಗೋದು, ಈ ಥರದ ಸಮಸ್ಯೆ ಆಗಬಹುದು. ಇದೇ ಥರ ಲೋವರ್ ರೀಜನಲ್ಲಿ ಆದಾಗ ಲೋವರ್ ಬ್ಯಾಕ್ ಪೇನ್ ಇರಬಹುದು. ಲೋವರ್ ಬ್ಯಾಕ್ ಪೇನ್ ಜೊತೆ ಕಾಲಲ್ಲಿ ಜೋಮ್ ಬರೋದು, ಹಿಮ್ಮಡಿವರೆಗೂ ನೋವು ಕಂಡು ಬರೋದು, ಚುಚ್ಚಿದಂಗೆ ಆಗೋದು, ಮರಗಟ್ಟದಂಗೆ ಆಗೋದು, ಸ್ಪರ್ಶಜ್ಞಾನ ಗ್ರ್ಯಾಡ್ಯುವಲಿ ಕಡಿಮೆ ಆಗ್ತಾ ಹೋಗೋದು, ಕೈ ಅಥವಾ ಕಾಲಲ್ಲಿ ಕೈ ಅಥವಾ ಕಾಲಲ್ಲಿ ಬಲ ಕಡಿಮೆ ಆಗ್ತಾ ಹೋಗೋದು, ಈ ಥರದ ಸಿಮ್ಟಮ್ಸ್ನ ನಾವು ಗ್ರ್ಯಾಡ್ಯುವಲಿ ನಾವು ನೋಡ್ತಾ ಹೋಗ್ತೀರಿ. ಬಟ್ ಈ ಒಂದು ಡಿಸ್ಕ್ ಸಮಸ್ಯೆ ಸ್ಟಾರ್ಟ್ ಆದಾಗ ಇನಿಷಿಯಲ್ ಸ್ಟೇಜಸಲ್ಲಿ ನಾವು ನೋಡ್ತೀರಿ ವೇರ್ ಸಿವಿಯರ್ ಪೇನ್ನ ನಾವು ನೋಡ್ತೀರಿ. Over a period of time where ಅಲ್ಲಿ ನರ್ವ್ ಕಂಪ್ರೆಷನ್ ಹೆಚ್ಚಾಗ್ತಾ ಹೋದಾಗ ಈ ಥರದ ಒಂದು ಜೋಮ್ ಬರೋದು, ಮರಗಟ್ಟದಂಗೆ ಆಗೋದು ಸಿಮ್ಟಮ್ಸ್ನ ನಾವು ನೋಡಬಹುದು. ಇದರ ಜೊತೆ ಇನ್ನೂ ಹೆಚ್ಚಾಗಿ ಸಿವಿಯರ್ ಕೇಸಸಲ್ಲಿ ನಾವು ನೋಡ್ತೀರಿ ವೇರ್ ಸರ್ವೈಕಲ್ ರೀಜನಲ್ಲಿ ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಇದ್ದಾಗ ತಲೆ ಸುತ್ತು ಬರೋದು, ಒಂಥರ ತಲೆ ಬಗ್ಸಿ ಬಾರ, ನಾವು ಮೇಲೆ ನೋಡಿದಾಗ ತಲೆ ಸುತ್ತು ಬರೋದು, ಕಣ್ಣು ಮಂಜಾಗೋದು, ತುಂಬ ಜಾಸ್ತಿ ಕುತ್ತಿಗೆ ಭಾಗದಲ್ಲಿ ಭಾರ ಆಗೋದು, ಈ ಥರದ ಸಿಮ್ಟಮ್ಸ್ನ ನಾವು ನೋಡ್ತೀರಿ. ಅದೇ ಥರ ಲೋವರ್ ಬ್ಯಾಕಲ್ಲಿ ಹೆಚ್ಚಾದಾಗ ವೇರ್ ಮೂತ್ರದ ಕಂಟ್ರೋಲ್ ಇರೋದಿಲ್ಲ ಅಥವಾ ಬ್ಲ್ಯಾಡರ್ ಕಂಟ್ರೋಲ್ ಇರೋದಿಲ್ಲ ಅಂತ ನಾವು ಹೇಳ್ತೀರಿ. ಅಂದರೆ ಬಟ್ಟೆಯಲ್ಲೇ ಮೂತ್ರ ಆಗಿಬಿಡೋದು, ಮೋಷನ್ಸ್ ಕಂಟ್ರೋಲಲ್ಲಿ ಇರೋದಿಲ್ಲ. ಸೊ ಈ ಥರ ಸಾಕಷ್ಟು ಸಿಮ್ಟಮ್ಸ್ನ ನಾವು ಒಂದು ಫುಲ್ ಬ್ಲೋನಪ್ ಪಿಕ್ಚರಲ್ಲಿ ಅಥವಾ ಇದರಿಂದ ಒಂದು ಬರುವಂಥ ಕಾಂಪ್ಲಿಕೇಶನ್ಸ್ ವೇರ್ ಇದಕ್ಕೆ ನಾವು ರ್ಯಾಡಿಕ್ಯುಲೋಪತಿ ಅಂತ ಹೇಳ್ತೀರಿ. ಈ ಸ್ಟೇಜಸ್ಸಲ್ಲಿ ಈ ಥರ ಲಕ್ಷಣಗಳನ್ನ ನಾವು ನೋಡಬಹುದು.
ಇನ್ನು ಡಿಸ್ಕ್ ಪ್ರಾಬ್ಲಮ್ನ ಯಾವ ರೀತಿಯಾಗಿ ಡಯಾಗ್ನೈಸ್ ಮಾಡಬಹುದು?
ನೋಡಿ, ಡಿಸ್ಕ್ ಸಮಸ್ಯೆನ ಡಯಾಗ್ನೋಸ್ ಮಾಡೋದು ತುಂಬ ಇಂಪಾರ್ಟೆಂಟ್. Because ಎಲ್ಲರೂ ಕೂಡ ಅವರ ಲೈಫ್ ಟೈಮಲ್ಲಿ ಒಂದರ ಒಂದು ಸತಿ ಯಾವುದಾದ್ರೂ ಒಂದು ನೋವು ಎಕ್ಸ್ಪೀರಿಯೆನ್ಸ್ ಮಾಡಿರ್ತಾರೆ, ಕುತ್ತಿಗೆ ನೋವು, ಸೊಂಟ ನೋವು ಮಾಡಿರ್ತಾರೆ. ಸೊ ಈ ನೋವು ಬಂದಿದ ತಕ್ಷಣ ಇದಕ್ಕೆ ನಾವು ಡಿಸ್ಕ್ ಸಮಸ್ಯೆ ಇದೆ ಅಂತ ನಾವು ಹೇಳೋದಿಲ್ಲ. ಸೊ ಈ ನೋವು ಹೇಗಿದೆ, ಯಾವ ಥರದ ಒಂದು ನೋವು ಕಂಡುಬರ್ತಿದೆ, ತುಂಬ ಸಿವಿಯರ್ ಎಕ್ಸ್ಕ್ರೂಸಿಯೇಟಿಂಗ್ ಪೇನ್ ಇದೆಯಾ, ಅದ್ರ ಜೊತೆ ಈ ಒಂದು ಕ್ಲಿನಿಕಲ್ ಡೇಟಾ ಎಷ್ಟು ದಿನದಿಂದ ಈ ಒಂದು ನೋವು ಇದೆ, ಯಾವ ಏಜ್ ಗ್ರೂಪಲ್ಲಿ ಈ ಒಂದು ಸಮಸ್ಯೆ ಕಂಡುಬರ್ತಾ ಇದೆ, ಅವರ ಆಕ್ಯುಪೇಷನ್ ಏನಿದೆ, ಇವೆಲ್ಲ ಒಂದು ಪ್ರಿಲಿಮಿನರಿ ಡೇಟಾ ಮೇಲೆ ನಾವು ಅನಲೈಸ್ ಮಾಡಬಹುದು. ವೇರ್ ಇದು ಡಿಸ್ಕ್ ಪೇನ್ ಇದೆಯಾ ಅಥವಾ ಬೇರೆ ಮಸ್ಕ್ಯುಲರ್ ಪೇನ್ ಇದೆಯಾ, ಮೆಕ್ಯಾನಿಕಲ್ ಪೇನ್ ಇದೆಯಾ, ಅಥವಾ ಬೇರೆ ಯಾವುದಾದ್ರೂ ಒಂದು ಪೆಥಾಲಜಿಕಲ್ ಚೇಂಜಸ್ಲಿಂದ ಈ ಒಂದು ನೋವು ಆಗ್ತಿದೆ ಅಂತ ನಾವು ನೋಡ್ತೀರಿ. ಇದಾದ ನಂತರ ಇದನ್ನು ಕನ್ಫರ್ಮ್ ಮಾಡೋದಕ್ಕೆ ಎಕ್ಸ್ರೇ ಒಂದು ಇನಿಷಿಯಲ್ ಸ್ಟೇಜಸಲ್ಲಿ ಒಂದು ಎಕ್ಸ್ರೇನ ನಾವು ಮಾಡ್ತೀರಿ. ಸೊ ಎಕ್ಸ್ರೇ ಮಾಡಿದಾಗ ಈ ಮೂಳೆ ಮಧ್ಯ ಏನಾದರೂ ಚೇಂಜಸ್ ಆಗಿದ್ದಾಗ ಡೆಫಿನೆಟ್ಲಿ ಎಕ್ಸ್ರೇಯಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಎಕ್ಸ್ರೇಯಲ್ಲಿ ಗೊತ್ತಾಗಲಿಲ್ಲ ಅಂದಾಗ ಆಗ certain higher end investigations like ಒಂದು ಸಿ ಟಿ ಇರಬಹುದು, ಎಮ್ ಆರ್ ಐ ಇರಬಹುದು. ಇದರಲ್ಲಿ ಸಾಫ್ಟ್ ಸ್ಟ್ರಕ್ಚರ್ಸ್, ಸಾಫ್ಟ್ ಟಿಶ್ಯೂ ಸ್ಟ್ರಕ್ಚರ್ಸ್ನ ನಾವು ಅನಲೈಸ್ ಮಾಡ್ತೀರಿ. ಸೊ ಈ ಥರ ಒಂದು clinical investigation and X-ray ಅವರ ಎಮ್ ಆರ್ ಐ ಮೇಲೆ ಈ ಒಂದು ಕಾಯಿಲೆನ ನಾವು ಡಯಾಗ್ನೋಸ್ ಮಾಡಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.